ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮುತ್ತಪ್ಪ ರೈ ಪುತ್ರ ರಿಕ್ಕಿ ರೈ ಮೇಲೆ ಫೈರಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಡದಿ ಪೊಲೀಸ್ ಠಾಣೆಗೆ A1 Rakesh Malli ಹಾಜರಾಗಿದ್ದಾನೆ. ಮುತ್ತಪ್ಪ ರೈ ಪುತ್ರ ರಿಕ್ಕಿ ರೈ ಮೇಲೆ shootout ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ rakesh malli ಹಾಜರ್. ಪೊಲೀಸರ ನೋಟಿಸ್ ಕೊಟ್ಟಿದ್ದಂಥ ಹಿನ್ನೆಲೆ ವಿಚಾರಣೆಗೆ ಹಾಜರಾಗಿದ್ದಾನೆ. ವಕೀಲರ ಜೊತೆ ಠಾಣೆಗೆ rakesh malli ಆಗಮಿಸಿದ್ದಾನೆ. ರಾಕೇಶ್ ಮಲ್ಲಿಯ ವಿಚಾರಣೆಯನ್ನ ಅಲ್ಲಿನ SP Srinivas Gowda ನಡೆಸ್ತಾ ಇದ್ದಾರೆ. ವಿಚಾರಣೆಯಲ್ಲಿ ಅನೇಕ ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ದಾರೆ. ಬಿಡದಿಯ ತಮ್ಮ ನಿವಾಸಕ್ಕೆ ತೆರಳುವಂಥ ಸಂದರ್ಭದಲ್ಲಿ ರಿಕ್ಕಿ ರೈ ಮೇಲೆ ಏಕಾಏಕಿಯಾಗಿ shootout ಆಗುತ್ತೆ. ಚಾಲಕನನ್ನೇ ಗುರಿಯಾಗಿಸಿಕೊಂಡು ನಡೆದಂಥ ಹಲ್ಲೆ ಅದು, ಅಥವಾ shootout ಅದು. ಆ ಸಂದರ್ಭದಲ್ಲಿ ರಿಕ್ಕಿಗೆ ಗಾಯಗಳಾಗುತ್ತೆ, ಆಸ್ಪತ್ರೆಗೆ ದಾಖಲು ಮಾಡಲಾಗ್ತದೆ. ಆ ಸಂದರ್ಭದಲ್ಲಿ ಯಾರು ಇದನ್ನು ಮಾಡಿರಬಹುದು ಅಂತ ಹೇಳಿದ್ರೆ ಅನೇಕ ರೀತಿಯ ಊಹಾಪೋಹಗಳಿತ್ತು. ಇದೀಗ ರಾಕೇಶ್ ಮಲ್ಲಿಯು ಕೂಡ A1 ಆರೋಪಿ, ಆತನನ್ನು ನೋಟಿಸ್ ಕೊಟ್ಟು ಕರೆಸಲಾಗಿದೆ. SP Srinivas Gowda ಅವರ ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಈ ವಿಚಾರಣೆಯ ಸಂದರ್ಭದಲ್ಲಿ ಏನೆಲ್ಲ ಮಾಹಿತಿಗಳನ್ನು ಸಿಗಬಹುದು ಅನ್ನೋದನ್ನು ನೋಡ್ತಾ ಇದ್ದಾರೆ. ರಾಕೇಶ್ ಮಲ್ಲಿಗೂ ರಿಕ್ಕಿ ರೈಗೂ ಇದ್ದಂಥ ದ್ವೇಷ ಎಂಥದ್ದು, ಕೊಲೆ ಮಾಡುವ ಹಂತಕ್ಕೆ, shootout ಮಾಡುವ ಹಂತಕ್ಕೆ rakesh malli ಬಂದಿದ್ದಾದರೂ ಯಾಕೆ, ಇವರಿಬ್ಬರ ನಡುವಿನ ವಿವಾದಗಳು ಅಥವಾ ಇವರಿಬ್ಬರ ನಡುವಿನ ಈ ಗಲಾಟೆಯ ಹಿಂದಿರುವಂಥ ವ್ಯಕ್ತಿಗಳ್ಯಾರು, ಹೀಗೆ ಅನೇಕ ವಿಚಾರಗಳಿದ್ದಾವೆ. ಇದು ಕೊಲೆ ಮಾಡುವ ಉದ್ದೇಶ ಇಟ್ಕೊಂಡೇ ಮಾಡಿದ್ದ ಅಥವಾ ಹೆದರಿಸುವ ಪ್ರಯತ್ನನ, ಹೀಗೆ. ಸೊ ಇದೆಲ್ಲದರ ನಂತರದಲ್ಲಿ ಒಂದು ಖಚಿತತೆ ಪೊಲೀಸರಿಗೆ ಖಂಡಿತವಾಗೂ ಸಿಗುತ್ತೆ. ಇವತ್ತು ರಾಕೇಶ್ ಮಲ್ಲಿಯ ವಿಚಾರಣೆ ಆಗುತ್ತೆ. ಔಟ್ಕಮ್ ಏನು ಬರ್ಬೋದು ನೋಡೋಣ.